ಮಾಡಿದವನಿಗೆ ನಷ್ಟವೇ ಹೊರತು ಸಮಾಜಕ್ಕೇನು ನಷ್ಟ ಆಗೋದಿಲ್ಲ ಅಂತಲೇ. ಶಿವರಾತ್ರಿ ದಿನ ಮಾಡಬಾರ್ದು ಉಪವಾಸ ಅಂತ ಇಲ್ಲ, ನಾನು ಮಾಡೇ ಮಾಡ್ತೀನಿ ಅಂತ ಹೊರಟ್ರೆ, ಅದಕ್ಕೂ ವಿಚಿತ್ರವಾಗಿಲ್ಲ ನಾನು ಸ್ಮಶಾನದಲ್ಲೇ ಊಟ ಮಾಡ್ತೀನಿ ಅಂತ ಹೊರಟ್ರೆ ಅನ್ಸಲಿ. ಇಲ್ಲ ಇಲ್ಲ ನಾನು ಸ್ಮಶಾನದಲ್ಲಿ ಊಟ ಮಾಡೋದಲ್ಲ, ಸ್ಮಶಾನದಲ್ಲೇ ಮದುವೆನೂ ಮಾಡಿಸ್ತೀನಿ ಅಂತ ಹೊರಟ್ರೆ ಅನ್ಸಲಿ. ಆ ಥರದ ಒಂದು ವಿಚಿತ್ರ ಪ್ರಕೃತಿ ಬೆಳೀತಾ ಇರ್ತಕ್ಕಂಥ ಒಂದು ಸಾಮ್ರಾಜ್ಯದಲ್ಲಿ ನಾವು ಕೂತ್ಕೊಂಡಿದ್ದೀವಿ ಅಂತಲೇ. ರಾಜಕೀಯ ಭಿನ್ನತೆಗಳು 100 ಥರ ಇರ್ಬೋದು. ಈ ದೇಶದಲ್ಲಿ ಇನ್ನೂ 10 ಪಾರ್ಟಿ ಬರುತ್ತೆ, ಇರೋ ಪಾರ್ಟಿ ಸೋಲುತ್ತೆ, ಸೋತಿರೋ ಪಾರ್ಟಿ ಬರುತ್ತೆ, ಪಾರ್ಟಿಗಳು ವಿಲೀನ ಆಗ್ತವೆ, ಪಾರ್ಟಿಗಳು ನಷ್ಟ ಆಗ್ತವೆ, ವ್ಯಕ್ತಿಗಳ ಹೆಸರಿಂದ ಇರ್ತಕ್ಕಂಥ ರಾಜಕೀಯ ಪಕ್ಷಗಳು ಹಾಳಾಗಿ ಹೋಗ್ತವೆ ಯಾವುದೋ ಒಂದು ಹಂತದಲ್ಲಿ. ಜಾತಿ ಹೆಸರಲ್ಲಿ ಬಂದಿರತಕ್ಕಂಥ ಪಕ್ಷಗಳು ಆ ಜಾತಿಯ ತಾಕತ್ತು ಕಡಿಮೆ ಆದಾಗ ಅವು ಕೂಡ ಲುಪ್ತ ಆಗಿ ಹೋಗ್ತವೆ. ಆದರೆ ಅದಾದಮೇಲೆ ಸತ್ಯ ಒಂದು ಉಳ್ಕೊಂಡಿರುತ್ತೆ, ಸತ್ಯ ಒಂದು ಉಳ್ಕೊಂಡಿರುತ್ತೆ, ಸದಾಚಾರ ಉಳ್ಕೊಂಡಿರುತ್ತೆ ಅಂತ. ಸತ್ಯ ಉಳ್ಕೊಳ್ಳುತ್ತೆ. ಸತ್ಯ ಯಾಕೆ ಉಳ್ಕೊಳ್ಳುತ್ತೆ ಅಂತ ಕೇಳಿದ್ರೆ ಸದಾಚಾರ ಉಳ್ಕೊಳ್ಳುತ್ತೆ. ಆ ಸದಾಚಾರ ಮತ್ತು ಸತ್ಯ ಉಳ್ಕೊಳ್ಳೋ ಕಾರಣಕ್ಕೆ ಒಂದು ದೇಶನೂ ಉಳ್ಕೊಳ್ಳುತ್ತೆ, ಒಂದು ಧರ್ಮನೂ ಉಳ್ಕೊಳ್ಳುತ್ತೆ ಒಂದ್ಸಲ. ಅದನ್ನು ಕೆಡವಬೇಕು ಅಂತ ನೀವು ನವರಾತ್ರಿ ಮಾಡ್ತೀರಲ್ಲ, ನೀವು ಚಾಮುಂಡಿನ ಪೂಜೆ ಮಾಡ್ತೀರಲ್ಲ, ನಮಗೆ ರಾವಣ ದೇವರು, ನಮಗೆ ರಾವಣ ದೇವರು. ರಾವಣ ದೈವಭಕ್ತ ಅಲ್ಲ ಅಂತ ಹೇಳಲಿಲ್ಲ ಯಾರು, ರಾವಣ ಶಿವಭಕ್ತ ಅಂತ ಹೇಳಲಿಲ್ಲ ಅಂತಲೇ. ರಾವಣ ಕೆಲವು ಮಿತಿಗಳನ್ನ ಉಲ್ಲಂಘಿಸ್ದ, ಅದಕ್ಕೋಸ್ಕರ ಸಂಹಾರ ಮಾಡ್ದ ರಾಮ ಅಂತ. ರಾವಣ ನಮ್ಮ ದೇವರು ಅಂತ ಶುರು ಮಾಡುವಂಥ ಪ್ರವೃತ್ತಿಯವರು ಇವತ್ತು ನಮ್ಮ ದೇಶದಲ್ಲಿ ಅಮಾವಾಸ್ಯೆಯ ದಿನ ಸ್ಮಶಾನದಲ್ಲಿ ಊಟ ಮಾಡಬೇಕು, ಅಮಾವಾಸ್ಯೆ ದಿನ ಮದುವೆ ಮಾಡಬೇಕು, ಸಮಾಜವನ್ನು ನಂಬ್ಕೊಂಡು ಬಂದಿದೆ. ಅಮಾವಾಸ್ಯೆ ದಿನ ಒಳ್ಳೆ ಕೆಲಸ ಮಾಡಬಾರ್ದು, ದೀಪಾವಳಿ ಒಂದು ಸಂದರ್ಭದಲ್ಲಿ ಬಿಟ್ಟು ಮಾಡ್ಕೊಂಡು ಮಾಡೋದು ಒಟ್ಟಿಗೆ ಹೋಗೋದು ಸಮಾಜದಲ್ಲಿ. ಇಲ್ಲ ಇಲ್ಲ ನಾನು ನೀರು ಕುಡಿತೀನಿ ಅಂತ ಕೇಳಿದ್ರೆ, ಇಲ್ಲ ನಾನು ಆಸಿಡೇ ಕುಡಿತೀನಿ ಅಂತ ಹೇಳಿದ್ರೆ, ಆ ಥರದ ವಿತಂಡವಾದಿಗಳು ಇವತ್ತು ಸಮಾಜಕ್ಕೆ ಪ್ರಮುಖರಾಗ್ಬಿಟ್ಟಾಗ ಅನೇಕ ಸಲ ಅನೇಕ ರೀತಿಯ ಗಂಡಾಂತರಗಳ ಅವಾಂತರಗಳು ಬರ್ತಾವೆ ಒಂದ್ಸಲ. ಆಗ ನಮ್ಮನ್ನು ಬದುಕಿಸೋದು ಯಾವುದು ಅಂತ ಕೇಳಿದ್ರೆ ಸದಾಚಾರಗಳು ಅಂತ. ಅಂಡರ್ ಎನಿ ಸರ್ಕಮ್ಸ್ಟಾನ್ಸಸ್ ಇವತ್ತು ಸ್ವಾಮೀಜಿಗಳು ಇಲ್ಲಿದ್ದಾರೆ. ಸ್ವಾಮೀಜಿಗಳು ನಮ್ಮ ಸಂಪ್ರದಾಯಕ್ಕೆ ಸೇರಿದವರಲ್ಲ, ವಾಲ್ಮೀಕಿ ಗುರುಪೀಠದ ಸ್ವಾಮೀಜಿಗಳೆಲ್ಲ ಬಂದಿರೋದು. ಇದರ ನಮ್ಮ ಗದಗಿನ ಶಿವಾನಂದ ಬೃಹನ್ ಮಠದ ಸ್ವಾಮೀಜಿಗಳಿರೋದು. ಆದರೆ ನಮ್ದೊಂದು ಸದಾಚಾರ ಏನು ಅಂತ ಕೇಳಿದ್ರೆ, ಅಲ್ಲಿ ಒಬ್ರು ಸ್ವಾಮೀಜಿ ಬರ್ತಾರೆ ಅಂತ ಕೇಳಿದ್ರೆ ಅವ್ರು ಸಂಪಾದನೆ ಅಂತ ಮಾಡೋದಿಲ್ಲ. ಹಾಗಾಗಿ ಅವ್ರನ್ನ ನೋಡ್ಕೊಳ್ಳೋದು ಸಮಾಜದ ಕೆಲಸ ಅಂತ ತಾಯಂದ್ರೆ ಅಂಬಲಿ ತನಕ ತಗೊಂಡು ಬಂದ್ರಲ್ಲ, ಇದು ಸದಾಚಾರ, ಇದು ಸದಾಚಾರ ಅಂತ. ಈ ಸದಾಚಾರದ ಕಾರಣಕ್ಕೆ ಸತ್ಯ ಉಳ್ಕೊಳ್ಳುತ್ತೆ, ಆ ಸತ್ಯದ ಕಾರಣಕ್ಕೆ ಧರ್ಮ ಉಳ್ಕೊಳ್ಳುತ್ತೆ, ಸತ್ಯ ಮತ್ತು ಧರ್ಮದ ಕಾರಣಕ್ಕೆ ಒಂದು ಸಂಸ್ಕೃತಿ ಮತ್ತು ಒಂದು ದೇಶ ಕೂಡ ಉಳ್ಕೊಳ್ಳುತ್ತೆ. ಅಂತಲೇ ಉಳ್ಕೊಂಡೇ ಉಳ್ಕೊಳ್ಳುತ್ತೆ. ರಾಜಕೀಯ ನಷ್ಟ ಆಗ್ಬೋದು, ಆದರೆ ಸದಾಚಾರ ನಷ್ಟ ಆಗಲ್ಲ ನಮ್ಮ ದೇಶದಲ್ಲಿ, ಸತ್ಯ ನಷ್ಟ ಆಗಲ್ಲ, ಧರ್ಮ ನಷ್ಟ ಆಗಲ್ಲ, ಸಂಸ್ಕೃತಿ ನಷ್ಟ ಆಗಲ್ಲ. ಯಾಕಂದ್ರೆ ಇದನ್ನ ನಷ್ಟ ಮಾಡಬೇಕು ಅಂತ ಬಹಳ ಮುಂಚೆನಿಂದ ಕೌರವರು ರಾವಣರಿಂದ ಹಿಡಿದು ಇವತ್ತಿನವರೆಗೆ ಅನೇಕ ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಹೆಸರಿಟ್ರು. ಕೆಲವು ಸಲ ನಾಸ್ತಿಕರು ಅಂತ ಇಟ್ರು, ಇನ್ನು ಕೆಲವು ಸಲ ಇನ್ನೇನು ಅಂತ ಇಟ್ರು. ಈಗ ಅವ್ರಿಗೆ ಇಂಗ್ಲೀಷ್ನಲ್ಲಿ, ಅದು ಕನ್ನಡದಲ್ಲಿ ಶಬ್ದ ಇಲ್ಲ, ಯಾಕಂದ್ರೆ ಅದು ನಮ್ಮ ದೇಶದ ಕಲ್ಪನೆನಲ್ಲ ಈ ವಿತಂಡವಾದ ಅನ್ನೋದು. ನಾನು ಚಾಮುಂಡಿ ಪೂಜೆ ಮಾಡ್ತೀನಿ, ದೇವಿ ಪೂಜೆ ಮಾಡ್ತೀನಿ ಅಂದರೆ, ಇಲ್ಲ ನಾನು ರಾವಣನ ಪೂಜೆ ಮಾಡ್ತೀನಿ ಅನ್ನೋರಿಗೆ ನಮ್ಮ ದೇಶದಲ್ಲಿ ಇನ್ನೂ ಶಬ್ದ ಹುಟ್ಟಿಲ್ಲ. ಯಾಕಂದ್ರೆ ನಮ್ಮ ದೇಶಕ್ಕೆ ಸ್ವಲ್ಪ ವಿಚಿತ್ರ ಇದು, ಈ ಭಾವನೆನೇ ಸ್ವಲ್ಪ ವಿಚಿತ್ರ ಅಂತಲೇ. ಇಂಗ್ಲೀಷಲ್ಲಿ ಇಂಥವ್ರಿಗೆ ಓಕಿಸ್ಟ್ಗಳಂತ ಕರೀತಾರೆ, WOKEIST, ಓಕಿಸ್ಟ್ಗಳಂತ ಕರೀತಾರೆ. ನೀವು ಹಿಂಗೆ ಪ್ರದಕ್ಷಿಣೆ ಮಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲ ನಾನು ಉಲ್ಟಾ ಪ್ರದಕ್ಷಿಣೆ ಮಾಡ್ತೀನಿ ಅಂತ.
ಇಂಥವ್ರಿಗಿನ್ನೂ ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ಶಬ್ದ ಬಂದಿಲ್ಲ. ಇಂಥವ್ರನ್ನ ವೋಕಿಸ್ಟ್ಗಳು ಅಂತ ಕರೀತಾರೆ ಅಂತಲೇ. ಅಂಥವರ ಸಂಖ್ಯೆ ಮತ್ತು ಅಂಥವರ ಪ್ರಾಬಲ್ಯತೆ ಜಾಸ್ತಿ ಆಗ್ತಾ ಇರ್ತಕ್ಕಂಥ ದಿನಗಳಲ್ಲಿ ಇವತ್ತು ಗುರು ತಪೋವನ ಇವತ್ತಿಲ್ಲಿ ಉದ್ಘಾಟನೆ ಆಗಿದೆ ಅಂತ. ಇದು ಸಮಾಜಕ್ಕೆ ಅರ್ಪಣೆ ಆಗಿದೆ. ಇದೊಂದು ತಂಗಾಳಿ ಇದು ಅಂತ, ಇದೊಂದು ತಂಗಾಳಿ ಇದು, ಇದೊಂದು ಬಿರುಗಾಳಿ ಅಲ್ಲ. ಇವತ್ತು ಸಮಾಜಕ್ಕೆ ವಿರೋಧವಾಗಿ, ಸದಾಚಾರಕ್ಕೆ ವಿರೋಧವಾಗಿ, ಧರ್ಮಕ್ಕೆ ವಿರೋಧವಾಗಿ, ದೇಶಕ್ಕೆ ವಿರೋಧವಾಗಿ ಇವತ್ತು ಬೀಸ್ತಾ ಇರತಕ್ಕಂಥ ಬಿರುಗಾಳಿಯ ಎದುರುಗಡೆ ಇದೊಂದು ತಂಗಾಳಿ ಇದು. ಅದರ ನೆನ್ಪಿಟ್ಕೊಳ್ಬೇಕು, ಬಿರುಗಾಳಿಗೆ ಅಂತ್ಯ ಇದೆ, ತಂಗಾಳಿಗೆ ಎಂದೂ ಕೂಡ ಅಂತ್ಯ ಇಲ್ಲ. ತಂಗಾಳಿ ದಿನಾ ಸುಳಿತಾ ಇರುತ್ತೆ, ಬಿರುಗಾಳಿ ಒಂದಿನನೋ ಎರಡು ದಿನ ಸುಳಿದು ಹೊಟ್ಟೋಗುತ್ತೆ. ಅದೊಂದು ಸ್ವಲ್ಪ ನಷ್ಟ ಮಾಡ್ಬೋದು, ಆದರೆ ಸಮಾಜ ಅದನ್ನು ಕಟ್ಕೊಳ್ಳುತ್ತೆ ಅಂತಲೇ. ನಾನು ಈ ಉಳಿಗಾಲ ಇಲ್ಲ ಅನ್ನೋದನ್ನ ನಾನು ರಾಜಕೀಯದ ಮಾತಿನಲ್ಲಿ ಹೇಳ್ತಾ ಇಲ್ಲ, ನನ್ನ ಭಾವನೆ ಮತ್ತು ನಂಬಿಕೆಯ ಮಾತಲ್ಲಿ ಹೇಳ್ತಾ ಇದ್ದೀನಿ. ಈ ಥರದ ಯಾವುದು ವಿತಂಡವಾದಗಳು ನಮ್ಮ ಸಮಾಜದಲ್ಲಿ ಉಳಿಯೋದಿಲ್ಲ ಅಂತ. ನಮ್ಮ ರಕ್ತದಲ್ಲಿರ್ತಕ್ಕಂಥದ್ದು, ನಮ್ಮ DNA ಇರ್ತಕ್ಕಂಥದ್ದು ಅದೇ ಥರದ ಸಂಗತಿಗಳು. ಅದರದ್ದೇ ವಾರಸುದಾರಿಕೆಯ ಜೊತೆಗೆ ಅದರದ್ದೇ ಮುಂದುವರಿಬೇಕಾಗಿರ್ತಕ್ಕಂಥ ಒಂದು ದೀಪದ ರೀತಿಯಲ್ಲಿ ಇವತ್ತು ಗುರು ತಪೋವನ ಕೂಡ ಪೂಜ್ಯ ಸದಾಶಿವಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ, ಅವರ ಸಾರಥ್ಯದಲ್ಲಿ ಇವತ್ತಿದು ಸಮಾಜಕ್ಕೆ ಅರ್ಪಣೆ ಆಗ್ತಾ ಇದೆ. ಇವತ್ತು ಭಾಳ ಸಣ್ಣದು ಇದು ಒಂದು, ಇವತ್ತು ಭಾಳ ಸಣ್ಣದು. ಆದರೆ ಒಂದು ಮಾತ್ರ ನನ್ನ ನಂಬಿಕೆಯಿಂದ, ಅವ್ರ ಬಗೆಗಿನ ನಂಬಿಕೆಯಿಂದ ಹೇಳ್ತೀನಿ, ಅವ್ರ ಹತ್ರದಿಂದ ನೋಡಿರೋದ್ರಿಂದ, ಅವ್ರ ಸಂಕಲ್ಪ ಶಕ್ತಿ ಆಧಾರದ ಮೇಲೆ ನಾನು ಹೇಳ್ತೀನಿ ಅಂತಲೇ. ಗಂಗೆ ಕೂಡ ಹುಟ್ಟುವಾಗ ಭಾಳ ಹನಿಗಳಷ್ಟೇ ಅಂದೆ. ನೀವು ಗಂಗೋತ್ರಿಗೆ ಹೋಗಿದ್ರೆ, ಅಕಸ್ಮಾತ್ ಗಂಗೋತ್ರಿಗೆ ಹೋಗಲಿಲ್ಲ ಅಂತ ಹೇಳಿದ್ರೆ ಇಲ್ಲೇ ಹೇಮಾವತಿ ನದಿ ಹುಟ್ಟೋ ಜಾಗ ಇದೆ ಅಂತಾನೆ. ಧರ್ಮಸ್ಥಳದಿಂದ ಮೇಲೆ ಮೂಡಿಗೆರೆಯಿಂದ ಮುಂದೆ ಹೇಮಾವತಿ ನದಿ ಹುಟ್ಟೋ ಜಾಗ ಇದೆ. ಅಕಸ್ಮಾತ್ ನದಿ ಹುಟ್ಟೋ ಜಾಗ ನೋಡಿಲ್ಲ ಅಂತ ಹೇಳಿದ್ರೆ ಮುಂದಿನದಲ್ಲಿ ಧರ್ಮಸ್ಥಳಕ್ಕೆ ಹೋಗುವಾಗ ಆ ಹೇಮಾವತಿ ನದಿ ಹುಟ್ಟುತ್ತಾ ಇರ್ತಕ್ಕಂಥ ಜಾಗ ಒಂದ್ಸಲಿ ನೋಡ್ಕೊಂಡು ಬನ್ನಿ. ಆ ಹೇಮಾವತಿ ನದಿ ಹುಟ್ಟತಕ್ಕಂಥ ಜಾಗ ಅದು ಬರೀ ಹನಿ ನೀರುಗಳು ಟಕ್ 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 ಅಂತ ಶಬ್ದ ಕೇಳಿಸುತ್ತೆ ನಮ್ಗೆ. ಅದೊಂದು ಹರಿವು ಕೂಡ ಅಲ್ಲ. ಗಂಗೆ ಹುಟ್ಟತಕ್ಕಂಥ ಜಾಗದಲ್ಲೂ ಹಾಗೆ ಅದೊಂದು ಹರಿವಲ್ಲ, ಅದು ಕೇವಲ ಬಿಂದುಗಳು ಅಂತ. ಆದರೆ ಅದೇ ಗಂಗೆ ನೀವು ಪ್ರಯಾಗರಾಜದಲ್ಲಿ ನೋಡಿದ್ರೆ, ಅದೇ ಗಂಗೆ ನೀವು ಪಟ್ನಾದಲ್ಲಿ ನೋಡಿದ್ರೆ, ಅದೇ ಗಂಗೆ ನೀವು ಕಲ್ಕತ್ತಾದಲ್ಲಿ ನೋಡಿದ್ರೆ, ಇದೇನಾ ಗಂಗೆ ನಾನು ಗಂಗೋತ್ರಿಲಿ ನೋಡ್ಕೊಂಡು ಬಂದಿದ್ದು ಅಂತ ಅನ್ಸುತ್ತೆ. ಇಲ್ಲಿಂದ ಒಂದು 2 ವರ್ಷದ ನಂತರ, ಇಲ್ಲಿಂದ ಒಂದು 5 ವರ್ಷದ ನಂತರ, ಇಲ್ಲಿಂದ ಒಂದು 10 ವರ್ಷದ ನಂತರ, ಇಲ್ಲಿಂದ ಒಂದು 50 ವರ್ಷದ ನಂತರ ಈ ಗುರು ತಪೋವನಕ್ಕೆ ಬಂದಿರತಕ್ಕಂಥವ್ರಿಗೆ ನಾನು ನಿಶ್ಚಿತವಾಗಿ ಹೇಳಬಲ್ಲೆ, ಸ್ವಾಮೀಜಿಗಳ ಸಾತ್ವಿಕ ಶಕ್ತಿಯ ಆಧಾರದ ಮೇಲೆ, ಅವ್ರಿಗಿರ್ತಕ್ಕಂಥ ಸತ್ಯದ ಆಧಾರದ ಮೇಲೆ, ಅವ್ರಿಗಿರ್ತಕ್ಕಂಥ ಸಂಕಲ್ಪ ಶಕ್ತಿಯ ಆಧಾರದ ಮೇಲೆ ನೀವೇ ನಿಬ್ಬೆರಗಾಗುವಂಥ ರೀತಿಯಲ್ಲಿ ಸಮಾಜ ಉಪಯೋಗಿ ಈ ಜಾಗ ಅದು ಉಪಯೋಗ ಆಗುತ್ತೆ. ಇಲ್ಲಿ ಇವತ್ತು ಭಕ್ತಿ ದಾಸೋಹ, ಇವತ್ತು ಅನ್ನದಾಸೋಹ ಇವೆರಡೇ ನಡೀತಾ ಇರಬಹುದು ಅಂತಲೇ. ಆದರೆ ಇಲ್ಲೊಂದು ರಾಷ್ಟ್ರೀಯತೆಯ ದಾಸೋಹ ಕೂಡ ನಡೆಯುತ್ತೆ, ಇಲ್ಲೊಂದು ವೈಚಾರಿಕತೆಯ ದಾಸೋಹ ಕೂಡ ನಡೆಯುತ್ತೆ, ಭಾರತ ನಿಷ್ಠವಾಗಿರ್ತಕ್ಕಂಥ ಹಿಂದೂ ನಿಷ್ಠವಾಗಿರ್ತಕ್ಕಂಥ ದಾಸೋಹ ನಡೆಯುತ್ತೆ. ಅದು ಭಾರತ ನಿಷ್ಠವಾಗಿರುತ್ತೆ, ಅದು ಹಿಂದೂ ನಿಷ್ಠವಾಗಿರುತ್ತೆ ಅಂತಲೇ. ಅದು ಎಲ್ಲರನ್ನ ಒಳಗಾಗ್ತಕ್ಕಂಥ ದಾಸೋಹ ಆಗುತ್ತೆ, ಯಾರನ್ನೂ ಬೇರೆ ಅನ್ನುವಂಥ ದಾಸೋಹ ಅಲ್ಲ, ಎಲ್ಲರನ್ನೂ ಒಳಗೆ ತಕ್ಕೊಳ್ಳತಕ್ಕಂಥ ದಾಸೋಹ ಆಗುತ್ತೆ. ಯಾಕಂದ್ರೆ ಶಿವ ಅನ್ನೋದು ಇದೆಯಲ್ಲ, ಆ ಶಿವ ಅನ್ನೋದು ಎಲ್ರಿಗೂ ಸೇರಿದವನು. ಶಿವ ಯಾವ ಜಾತಿಗೆ ಸೇರಿದವನು ಅಂತಾನೆ.
ಯಾವ ಜಾತಿಯಲ್ಲಿ ಶಿವನನ್ನು ಆರಾಧನೆ ಮಾಡುವಂಥವ್ರು ಇಲ್ಲ ಅಂತ ಯಾವುದಾದ್ರೂ ಒಂದು ಜಾತಿ ಹೇಳಿ ಅಂತಲೇ, ಯಾವುದೇ ಜಾತಿ ಇಲ್ಲ. ಎಲ್ಲ ಜಾತಿಯಲ್ಲೂ ಶಿವನ ಆರಾಧನೆ ಮಾಡೋರು, ತಾಯಿನ ದೇವಿನ ಆರಾಧನೆ ಮಾಡೋರು ಎಲ್ಲ ಜಾತಿಗಳಲ್ಲೂ ಕೂಡ ಇದ್ದಾರೆ. ಹಾಗೆ ಶಿವ ಎಲ್ಲರಿಗೂ ಸೇರಿದವನು. ಹಾಗೆ ಶಿವನ ಹೆಸರಿನಲ್ಲಿ ಆರಾಧನೆ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಕೂಡ ಅದು ಎಲ್ರಿಗೂ ಕೂಡ ಸೇರಿದವರು. ಹಾಗೆ ಇಲ್ಲೆಲ್ರಿಗೂ ರಾಷ್ಟ್ರೀಯತೆಯ, ಇಲ್ಲೆಲ್ರಿಗೂ ವೈಚಾರಿಕತೆಯ, ಇಲ್ಲೆಲ್ರಿಗೂ ಆಧ್ಯಾತ್ಮಿಕತೆಯ ದಾಸೋಹ ಕೂಡ ಬರೋ ದಿನಗಳಲ್ಲಿ ಇದು ಇಲ್ಲಿಂದ ನಿರ್ವಹಣೆ ಆಗೋದಿದೆ, ಇಲ್ಲಿಂದ ಸಿಗೋದಿದೆ ಅಂತಲೇ. ಇವತ್ತು ನೋಡಿರ್ತಕ್ಕಂಥವ್ರು ಹರಸ್ಬಿಟ್ಟು ಹೋಗೋಣ ಅಂತಲೇ, ಒಳ್ಳೇದಾಗಲಿ ಅಂತ ಹರಸೋಣ ಅಂತ. ಯಾಕಂದರೆ ತಿಂದ ಊಟ ಮಾಡಿದ್ಮೇಲೆ ಒಳ್ಳೇದಾಗಲಿ ಅಂತ ಹರಸ್ಬೇಕು, ಅದು ಕರ್ತವ್ಯ ಅಂತಲೇ. ಇದಕ್ಕೆ ನಾವು ಆಧಾರವಾಗಿ ನಿಂತ್ಕೋತೀವಿ ಅಂತ ಅನ್ಕೊಳ್ಳೋಣ ಅಂತಲೇ. ಒಬ್ಬೊಬ್ರಿಗೂ ಒಂದೊಂದು ತಾಕತ್ತಿದೆ. ಆಧಾರವಾಗಿ ನಿಂತ್ಕೊಳ್ಳೋದು ಅಂದರೆ ಡೊನೇಷನೇ ಕೊಡಬೇಕು ಅಂತಲ್ಲ, ಎಲ್ರಿಗೂ ಡೊನೇಷನೇ ಕೊಡೋಕ್ಕಾಗೋದಿಲ್ಲ. ಡೊನೇಷನ್ ಕೊಡೋಕ್ಕಾಗದೇ ಇರತಕ್ಕಂಥ ತಾಯಂದರು ಅಂಬಲಿ ತಗೊಂಡು ಬರ್ತಾರೆ ಅಂತ ಹೇಳಿದ್ರೆ ನಾವು ಏನಾದರೂ ಆಧಾರವಾಗಿ ನಿಂತ್ಕೋಬೋದಿಲ್ಲ, ನಾವು ಆಧಾರವಾಗಿ ನಿಂತ್ಕೊಳ್ಬೋದು ಅಂತಲೇ. ಹಾಗೆ ಈ ಮಠಕ್ಕೆ ಅನೇಕ ರೀತಿಯ ಆಧಾರ ಸ್ತಂಭಗಳಾಗಿ ನಾವು ನಿಂತ್ಕೊಳ್ಳೋಣ ಅಂತಲೇ ಈ ಕ್ಷೇತ್ರ ನಾಡಿಗೆ ಶಕ್ತಿ ತುಂಬತಕ್ಕಂಥ, ಸಮಾಜಕ್ಕೆ ಶಕ್ತಿ ತುಂಬತಕ್ಕಂಥ ಕೇಂದ್ರ ಆಗಲಿ ಅಂತ ಮಾತ್ರ ಇನ್ನೊಂದ್ಸಲಿ ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಬೆಳೀತಾ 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 ಹೋಯಿತು ಸಂಖ್ಯೆ ಅಂತಂದೆ, ನಿಧಾನಕ್ಕೆ ಅಂತ. ಆದರೆ ಅಂತಿಮವಾಗಿ ಇವತ್ತು ನೋಡಿದಾಗ ಆರಂಭದಲ್ಲಿ ಅನ್ಕೊಂಡಷ್ಟು ಬರ್ತಾರೋ ಇಲ್ವೋ ಅಂತ ಇತ್ತು ಅಂತಾನೆ. ಆದರೆ ಅನ್ಕೊಂಡಷ್ಟು ಬಂದರೂ ಮಾತ್ರ ಅಲ್ಲ, ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಬಂದಿದ್ದೀರಿ ಅಂತಂದೆ. ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಬಂದಿದ್ದೀರಿ. ನನ್ನ ಮಠಕ್ಕೆ ಸಂಬಂಧಪಟ್ಟವ್ರ ಹತ್ರ ನಾನು ಹಾರೈಸ್ತೀನಿ, ನಿಮ್ಮ ದಾಸೋಹದ ವ್ಯವಸ್ಥೆ ಕೂಡ ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಬಂದಿರೋರಿಗೆ ತಕ್ಕನಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ ದಾಸೋಹದ ವ್ಯವಸ್ಥೆ ಕೂಡ ಅಂತಲೇ. ಹಾಗೆ ಅನ್ಕೊಂಡಿದ್ದಕ್ಕಿಂತ ಭಕ್ತಿಯ ಕಾರಣಕ್ಕೆ ಜಾಸ್ತಿ ಬಂದಿದ್ದೀರಿ ಅಂತಲೇ, ಧರ್ಮದ ಕಾರಣಕ್ಕೆ ಜಾಸ್ತಿ ಬಂದಿದ್ದೀರಿ, ನಾವು ನಂಬಿರ್ತಕ್ಕಂಥ ಸದಾಚಾರದ ಕಾರಣಕ್ಕೆ ನಾವು ಬಂದಿದ್ದೀವಿ ಇಲ್ಲಿಗೆ. ಆ ಸದಾಚಾರ, ಆ ಭಕ್ತಿ, ಆ ಧರ್ಮ ನಮ್ಮೆಲ್ಲರನ್ನೂ ಪೂಜ್ಯ ಸ್ವಾಮೀಜಿಗಳ ಸ್ವರೂಪದಲ್ಲಿ ಕಾಯಲಿ, ನಮ್ಮನ್ನು ಕಾಪಾಡಲಿ ಅಂತ ಮಾತ್ರ ಪ್ರಾರ್ಥನೆ ಮಾಡ್ತಾ ನನ್ನ ಮಾತುಗಳನ್ನ ಮುಕ್ತಾಯ. ಇವತ್ತು ರಾಜಕೀಯ ಲೆಕ್ಕಾಚಾರದ ಕಾರಣಕ್ಕೆ ಈ ವೇದಿಕೆಗೆ ಬರದೇ ಇರೋರು ಕೂಡ ಅವರು ಯೋಚನೆ ಮಾಡಬೇಕು, ನಾವು ತಪ್ಪು ಮಾಡಿದ್ದೀವಿ ಅಂತ ಯೋಚನೆ ಮಾಡಬೇಕು ಅಂತೇಳಿ. ಯಾಕಂದ್ರೆ ಕೆಲವು ಸಂಗತಿಗಳನ್ನ ನಾವು ವಿವಾದದಿಂದ ದೂರ ಇಡಬೇಕು ಅಂತ, ವಿವಾದದಿಂದ ದೂರ ಇಡಬೇಕು ಅಂತೇಳಿ. ಮೊದಲನೇದು ಯಾವುದು? ತಾಯಿಯನ್ನು ವಿವಾದದಿಂದ ದೂರ ಇಡಬೇಕು ನಾವು ಅಂತಲ್ಲ. ಮಕ್ಕಳ ಗಲಾಟೆಯಲ್ಲಿ ಅಮ್ಮನ ಪಾರ್ಟಿ ಮಾಡೋಕ್ಕೆ ಅಂತ ಹೋಗ್ಬಾರ್ದು. ಯಾಕಂದ್ರೆ ಜಗತ್ತಿನಲ್ಲಿ ಮನುಷ್ಯನಿಗೆ ಮೂರು ಭಾಗ ಕೊಟ್ಟಿದ್ದಾನೆ. ಒಂದು ಮೆದುಳು ಕೊಟ್ಟಿದ್ದಾನೆ, ಒಂದು ಹೃದಯ ಕೊಟ್ಟಿದ್ದಾನೆ, ಇನ್ನೊಂದು ಕರುಳು ಕೊಟ್ಟಿದ್ದಾನೆ. ಗಂಡಸರ ಮೆದುಳಿಗೂ ಮೆದುಳು ಅಂತಲೇ ಹೆಸರು, ಹೆಂಗಸರ ಮೆದುಳಿಗೂ ಮೆದುಳು ಅಂತಲೇ ಹೆಸರು, ಗಂಡಸರ ಹೃದಯಕ್ಕೂ ಹೃದಯ ಅಂತಲೇ ಹೆಸರು, ಹೆಂಗಸರ ಹೃದಯಕ್ಕೂ ಹೃದಯ ಅಂತಲೇ ಹೆಸರು. ಆದರೆ ಕರಳು ಬಂದಾಗ ಮಾತ್ರ ಹೆಂಗರಳು ಅಂತ ಕನ್ನಡದಲ್ಲೊಂದು ಶಬ್ದ ಬರುತ್ತಂತಲೇ.
ಯಾಕಂದ್ರೆ ಅಲ್ಲೊಂದು ಸಂವೇದನೆ ಇದೆ, ಅಲ್ಲೊಂದು ಭಾವನೆ ಇದೆ ಅಂತಲೇ. ಇಬ್ರು ಮಕ್ಕಳಿಗೂ ಅಮ್ಮಂದು ಒಂದೇ ಸಂವೇದನೆ, ಅದರಲ್ಲಿ ಒಂದು ಜಾಸ್ತಿ ಕಡಿಮೆ ಅಂತಿಲ್ಲ. ಅದು ಆಸ್ತಿ ಪೇಪರ್ ಅಲ್ಲ ಅದು. ಇಬ್ರು ಮಕ್ಕಳಿಗೂ ಒಂದೇ ಸಂವೇದನೆ. ಮಕ್ಕಳ ಜಾಗದಲ್ಲಿ ಅಮ್ಮನ ಪಾರ್ಟಿ ಮಾಡಬಾರ್ದು. ಬಳದಲ್ಲಿ ಹೋಗ್ತಾರೆ, ಅಮ್ಮ ನೀನು ಯಾರ ಪರ ಹೇಳು ಅಂತ. ಇದು ಅತ್ಯಂತ ದೊಡ್ಡ ಮಾತ್ರ ದ್ರೋಹ, ಬಿಟ್ಬಿಡ್ಬೇಕು ಒಂದ್ಸಲ. ಅಮ್ಮನ ಪಾರ್ಟಿ ಮಾಡಕ್ ಹೋಗ್ಬಾರ್ದು. ಹಾಗೆ ದೇಶದಲ್ಲೂ ಕೂಡ ದೇಶವನ್ನು ಪಾರ್ಟಿ ಮಾಡಬಾರ್ದು, ಧರ್ಮವನ್ನು ಕೂಡ ಪಾರ್ಟಿ ಮಾಡಬಾರ್ದು. ಪಾರ್ಟಿ ಮಾಡಕ್ಕೆ ಅಂತಲೇ ರಾಜಕೀಯ ಇದೆ, ಪಾರ್ಟಿ ಮಾಡಕ್ಕೆ ಅಂತ ರಾಜಕೀಯ ಇದೆ. ಹಾ, ಮನುಷ್ಯ ರಾಜಕೀಯ ಮಾಡಬೇಕು ಒಂದ್ಸಲ, ಸ್ವಲ್ಪ ಆಡ್ಬೇಕಾಗತ್ತೆ, ಜಗಳ ಆಡ್ಬೇಕಾಗತ್ತೆ ಒಂದ್ಸಲ, ಒಂದಷ್ಟು ಕಲ್ಲು ಹೊಡಿಬೇಕಾಗತ್ತೆ, ಅವನ ಚಿಕನ್ನಲ್ಲಿ ಸೀಬೆ ಗಿಡ ಹೊಡಿಬೇಕಾಗತ್ತೆ, ದೊಡ್ಡವರಾದ್ಮೇಲೆ ಸ್ವಲ್ಪ ಕಾಲೇಜಲ್ಲಿ ಇರಬೇಕಾದ್ರೆ ಬಸ್ ಹೊಡಿಬೇಕಾಗತ್ತೆ, ಆಂದೋಲನದ ಹೆಸರಲ್ಲಿ ಹೊಡಿಬೇಕಾಗತ್ತೆ ಕಲ್ಲು ಒಂದ್ಸಲ, ರಾಜಕೀಯ ಮಾಡಬೇಕಾಗತ್ತೆ. ಹಾಗಂತೇಳಿ ಅಮ್ಮನಿಗೆ ಕಲ್ಲು ಹೊಡಿಯಲ್ಲ. ಹಾಗೆ ಸ್ವಾಮೀಜಿಗಳಿಗೂ ಕಲ್ಲು ಹೊಡಿಯಕ್ಕೆ ಅಂತ ಹೋಗ್ಬಾರ್ದು ಅಂತಲ್ಲ, ಹೋಗಕ್ಕೆ ಅಂತ ಹೋಗ್ಬಾರ್ದು ಅಂತಲೇ. ಎಲ್ಲೋ ಒಂದ್ ಕಡೆ ಅದು ವೃತ್ತ ಎಲ್ಲಿಂದಾದ್ರೂ ವಾಪಸ್ ಅಲ್ಲಿಗೆ ಬಂದೇ ಬರುತ್ತೆ ಅಂತಲ್ಲ, ಬಂದೇ ಬರುತ್ತೆ. ಯಾಕೆ ಅಂತ ಕೇಳಿದ್ರೆ ಅಲ್ಲೊಂದು ಸದಾಚಾರ ಇದೆ, ಆ ಕಾರಣಕ್ಕೆ ಬರುತ್ತೆ. ತಾಕತ್ತಿದೆ ಅಂತಲ್ಲ, ಶಾರೀರಿಕ ಸಾಮರ್ಥ್ಯ ಇದೆ ಅನ್ನೋ ಕಾರಣಕ್ಕಲ್ಲ, ದುಡ್ಡಿದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ, ಜನ ಬೆಂಬಲ ಇದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ, ಯಾವುದಲ್ಲ. ವಿದುರನ ಹತ್ರ ಇದು ಯಾವುದೂ ಇರಲಿಲ್ಲ. ರಾಜ್ಯ ಧೃತರಾಷ್ಟ್ರನ ಹತ್ರ ಇತ್ತು, ಸಿಂಹಾಸನ ಧೃತರಾಷ್ಟ್ರನ ಹತ್ರ ಇತ್ತು, ತಾಕತ್ತು ದುರ್ಯೋಧನ ಹತ್ರ ಇತ್ತು. ಆದರೆ ಎದ್ದಿಂತ್ಕೊಂಡ ವಿದುರ ಯಾಕೆ ಅಂತ ಕೇಳಿದ್ರೆ ವಿದುರನ ಹತ್ರ ಸತ್ಯ ಇತ್ತು, ಸತ್ಯ ಇತ್ತು. ಅಂದ್ ಗೆದ್ದಿದ್ ಯಾರು ಅಂತ ಕೇಳಿದ್ರೆ ವಿದುರ ಯಾರ ಜೊತೆಗೆ ಹೋಗಿ ಸೇರ್ಕೊಂಡ್ರೆ ಅದೇ ಪಾಂಡವರು ಗೆದ್ದಿದ್ದು. ಗೆದ್ದಿದ್ ಯಾರು ಅಂತ ಕೇಳ. ವಿಭೀಷಣ ಎದ್ದು ನಿಂತ್ಕೊಂಡಾಗ ವಿಭೀಷಣನ ಹತ್ರ ಸಾಮ್ರಾಜ್ಯ ಇರಲಿಲ್ಲ, ವಿಭೀಷಣನ ಹತ್ರ ಸಿಂಹಾಸನ ಇರಲಿಲ್ಲ. ಆದರೆ ವಿಭೀಷಣನ ಹತ್ರ ನಾನು ಸತ್ಯದ ಪರವಾಗಿ ನಿಂತ್ಕೊಳ್ಬೇಕು, ನಮ್ಮ ಅಣ್ಣ ಸೀಮೆಗಳನ್ನ ದಾಟ್ತಾ ಇದ್ದಾನೆ. ಮರ್ಯಾದ ಪುರುಷೋತ್ತಮ ಅಂದ್ರೆ, ಮರ್ಯಾದ ಅಂದ್ರೆ ಸಂಸ್ಕೃತ ಶಬ್ದ, ಹಿಂದಿ ಶಬ್ದ ಅದು. ಮರ್ಯಾದೆ ಕನ್ನಡದ ಮರ್ಯಾದೆ ಅಲ್ಲ. ಮರ್ಯಾದ ಅಂದ್ರೆ ಒಂದು ಗಡಿ, ಮನುಷ್ಯನ ಸ್ವಭಾವಗಳಲ್ಲಿ ಒಂದು ಗಡಿ ಅಂತ ಇರುತ್ತೆ. ಈ ಗಡಿಯನ್ನು ದಾಟಬಾರ್ದು. ಯಾವುದೇ ಕೆಲಸ ಮಾಡಿದ್ರೆ ಆ ಗಡಿ ದಾಟ, ಇದಕ್ಕಿಂತ ಹೋಗ್ಬಾರ್ದು, ಇದಕ್ಕಿಂತ ಆಚೆ ಹೋಗ್ಬಾರ್ದು. ರಾವಣ ಅದಕ್ಕಿಂತ ಆಚೆ ಹೋದ ಅವನು. ಆ ಹೋಗಿದ್ದ ಕಾರಣಕ್ಕೆ ಸಂಸ್ಕಾರ. ಅವನು ಶಿವಭಕ್ತ ಆಗಿರ್ಲಿಲ್ಲ ಅಂತಲ್ಲ, ಅವ್ರು ರಾಮನ್ಗಿಂತ ಜಾಸ್ತಿ ಶಿವಭಕ್ತ ಅಂತ ಹೇಳ್ಬೋದು, ರಾಮನ್ಗಿಂತ ಜಾಸ್ತಿ ವಿದ್ವಾಂಸ ಅಂತ ಹೇಳ್ಬೋದು. ಆದ್ರೆ ಮಿತಿಗಳನ್ನ, ಹಾಗೆ ಇವತ್ತು ಮಿತಿಗಳನ್ನ ದಾಟತಕ್ಕಂಥ ಪ್ರವೃತ್ತಿ ಏನಿದೆ ಇದೆಲ್ಲದಕ್ಕೂ ಅಂತ್ಯ ಬಂದೇ ಬರುತ್ತೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಲೆಕ್ಕಾಚಾರದ ಕಾರಣಕ್ಕೆ ಯಾರು ಬಂದಿಲ್ವೋ ಅವರೆಲ್ರಿಗೂ ನಾನು ನಿಮ್ಮೆಲ್ಲರ ಎದುರಿಗೆ ಹೇಳ್ತೇನೆ, ನೀವು ಇಲ್ಲಿಗೆ ಬಂದೇ ಬರಬೇಕಾಗತ್ತೆ. ಅವತ್ತು ಪ್ರತಿಷ್ಠೆಗೆ ಬರದೇ ಇರಬೇಡಿ ಅವತ್ತು. ಯಾಕಂದ್ರೆ ಇದನ್ನ ಪಾರ್ಟಿ ಮಾಡಕ್ಕೆ ಅಂತ ಹೋಗ್ಬಾರ್ದು ಅಂತಾರೆ. ಇಲ್ಲಿ ತುಂಬಾ ಒಂದೇ ಪಾರ್ಟಿಯವರು ಇರ್ಬೋದು, ನಾನು ಕೆಲಸ ಮಾಡೋ ಪಾರ್ಟಿಯವರೇ ಇರ್ಬೋದು, ಆದ್ರೆ ಇದೇ ವೇದಿಕೆಯಲ್ಲಿ ಬೇರೆ ಪಾರ್ಟಿಯವರು ಕೂಡ ಇದಾರೆ ಒಂದ್ಸಲ. ಅವ್ರಿಗೆ ಮುಜುಗರ ಮಾಡುವಂತ ಯಾವ ಕೆಲಸನೂ ನಾವು ಮಾಡಕ್ ಸಾಧ್ಯ ಇಲ್ಲ. ರಾಜ್ಯ ಅಧ್ಯಕ್ಷರು ಇಲ್ಲಿ ನಿಂತ್ಕೊಂಡಿದ್ದಾರೆ ಬಂದು ಅಂತ ಕೇಳಿದ್ರೆ ಅವ್ರು ಬಿಜೆಪಿ ಭಾಷಣ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಬೇರೆ ರಾಜಕೀಯ ಪಕ್ಷದವ್ರಿಗೆ ಮುಜುಗರ ಆಗ್ಬಾರ್ದು. ಇದು ನನಗಿರೋ ಮಿತಿಯನ್ನು, ಇದು ನನಗಿರೋ ಮಿತಿಯನ್ನು.
ಹಾಗೆ ಆ ಲೆಕ್ಕಾಚಾರಗಳನ್ನ ಕೂಡ ಬಿಟ್ಟು ಇಲ್ಲಿಗೆ ನಾವು ಬರಬೇಕಾಗಿರುವಂಥ ಸನ್ನಿವೇಶ ಬಂದಾಗ ಆಗ ಪ್ರತಿಷ್ಠೆ ಮಾಡೋಕ್ಕೆ ಅಂತ ಹೋಗಬೇಡಿ. ಯಾಕಂದ್ರೆ ಆಗ ನಷ್ಟ ನಿಮ್ಗೆ ವೈಯಕ್ತಿಕವಾಗಿ ಆಗುತ್ತೆ ಅಂತಲ್ಲ, ನಿಮಗೆ ನಷ್ಟ ವೈಯಕ್ತಿಕವಾಗಿ ಆಗುತ್ತೆ. ಹಾಗೆ ಇವತ್ತು ಅನೇಕ ಜನ ಹೆದರಿನೂ ಬರದೇ ಇರ್ಬೋದು ಅಂತಲ್ಲೇ. ಕೆಲವರು ನಿಧಾನಕ್ಕೆ ಎಷ್ಟು ಜನ ಹೋಗ್ತಾರಪ್ಪ ಅಂತ ನೋಡಿ ಆಮೇಲೆ ಕೆಲವರು ಬಂದವರು ಇರ್ಬೋದು ಸಭೆಯಲ್ಲಿ, ಈಗ ಬಂದು ಕೂತಿರೋರು ಅಂತಲೇ. ಬರೋದ ಬೇಡವೋ ಬರೋದ ಬೇಡವೋ ಕಾಯ್ತಾ ಇದ್ರಂತೆ. ರಾಮರಾವಣರು ಯುದ್ಧ ನಡಿಬೇಕಾದ್ರೆ ಮೇಲ್ಗಡೆ ದೇವತೆಗಳು, ದೇವರಲ್ಲ ದೇವತೆಗಳು, ದೇವರು ಯಾವಾಗಲೂ ಸತ್ಯದ ಪರ ಇದ್ದೇ ಇರ್ತಾನೆ, ಅವ್ನು ಮೊದಲೇ ಸಂಕಲ್ಪ ಮಾಡಿರ್ತಾನೆ. ದೇವತೆಗಳು ಹಂಗೆಲ್ಲ, ಅವ್ರು ಕಾಯ್ತಾ ಇದ್ರಂತೆ. ರಾಮನ ಈ ಜೈ ಜೈ ಮಾತ್ರ ಅಂತಿದ್ರಂತೆ, ರಾಮನಿಗೂ ಅಂತ ಇರಲಿಲ್ಲ, ರಾವಣನಿಗೂ ಅಂತ ಇರಲಿಲ್ಲ. ಯಾರು ಗೆಲ್ತಾರೋ ಗೊತ್ತು, ಹೂ ಹಿಡ್ಕೊಂಡು ಕಾಯ್ತಿದ್ರಂತೆ, ಯಾರು ಗೆದ್ರು ಅವ್ರಿಗೆ ಪುಷ್ಪಾರ್ಚನೆ ಮಾಡೋಣ. ಕಡೆಗೆ ರಾಮ ಗೆದ್ದ, ಹೀಗಾಗಿ ರಾಮ ಜೈ ಅಂತ ಹೇಳಿದ್ರು. ಹಾಗೂ ಕೆಲವರು ಇರ್ಬೋದು, ಎಷ್ಟು ಗಾಡಿ ನಮ್ಮ ಮನೆ ಮುಂದೆ ಹೋಗುತ್ತೆ ಅಂತ ನೋಡ್ಬಿಟ್ಟು ಆಮೇಲೆ ಭಾಳ ಜನ ಬಂದಿದ್ದಾರೆ ನಾನು ಹೋಗೋಣ ಅಂತ ಹೋದವರು ಕೆಲವರು ಇರ್ಬೋದು ಅಂತಲೇ. ಆದರೆ ಏನೂ ಮಾಡದೇ ಇರೋದಕ್ಕಿಂತ ಅಷ್ಟು ಮಾಡಿರೋರು ಭಾಳ ಲಾಭದಾಯಕ, ಅವ್ರು ಬಟ್ ಪುಣ್ಯಾತ್ಮರು ಅಂತಲೇ. ಆದರೆ ಹೆದರಿ ಬರದೇ ಇರೋರಿಗೂ ಹೇಳಿ ಅಂತಲೇ, ಇಲ್ಲಿ ಹೆದರಕ್ಕೆ ಯಾವುದೇ ಕಾರಣ ಇಲ್ಲ ಅಂತಲೇ, ಹೆದರಕ್ಕೆ ಯಾವುದೇ ಕಾರಣ ಇಲ್ಲ. ಯಾಕಂದರೆ ಇಲ್ಲೊಂದು ಪಕ್ಷನೇ ಇಲ್ಲ ಅಂದರೆ, ರಾಜಕೀಯ ಪಕ್ಷ ಅಲ್ಲ, ಇಲ್ಲೊಂದು ಯಾವುದೇ ಪಾರ್ಟಿ ಅಂತಲೇ ಇಲ್ಲ ಅಂದರೆ, ಇಲ್ಲೊಂದು ಸತ್ಯ ಇರೋದು, ಇಲ್ಲೊಂದು ಸದಾಚಾರ ಇರೋದು, ಇಲ್ಲೊಂದು ಸಂಸ್ಕೃತಿ ಇರತಕ್ಕಂಥದ್ದು. ಅದನ್ನೇ ಪೂಜ್ಯ ಸ್ವಾಮಿಗಳು ವಚನ ದರ್ಶನದಲ್ಲಿ ವ್ಯಕ್ತಪಡಿಸುವಂಥ ಕೆಲಸ ಮಾಡಿದ್ರು ಅಂತಲ್ಲ, ಅದನ್ನೇ ವ್ಯಕ್ತಪಡಿಸುವಂಥ ಕೆಲಸ ಮಾಡಿದ್ರು. ಅದನ್ನೂ ವಿವಾದ ಮಾಡಿದ್ರು. ಅದನ್ನೂ ವಿವಾದ ಮಾಡೋದು ಸುಲಭ ಇತ್ತು. ಯಾಕಂದರೆ ನಂಬಿದ ಪರಂಪರೆಯನ್ನೇ ವಿವಾದ ಮಾಡಿದವರಿಗೆ ಆ ಪರಂಪರೆಯ ಬಗೆಗಿನ ಪುಸ್ತಕವನ್ನು ವಿವಾದ ಮಾಡೋದು ಬಹಳ ಸುಲಭದ ಕೆಲಸ. ನಂಬಿದ ಪರಂಪರೆಯನ್ನೇ, ಸಮಾಜವನ್ನೇ ವಿವಾದಕ್ಕೆ ಒಳಗೆ ಮಾಡಿದವರು ಆ ಸಮಾಜದ ಸ್ವಾಮೀಜಿಗಳನ್ನ ವಿವಾದಕ್ಕೆ ಒಳ ಮಾಡೋದು ತುಂಬ ಸುಲಭ ಒಂದ್ಸಲಿ, ಅವ್ರ ಸಂಸ್ಥಾನಗಳನ್ನ ವಿವಾದಕ್ಕೆ ಒಳ ಮಾಡೋದು ಅದು ಸುಲಭ ಒಂದ್ಸಲಿ. ಆದರೆ ಮತ್ತೆ ನಾನು ಹೇಳಲಿಕ್ಕೆ ಅಂತ ಬಯಸ್ತೀನಿ, ಯಾವುದೇ ರೋಷದಿಂದಲೂ ಅಲ್ಲ, ಆಕ್ರೋಶದಿಂದಲೂ ಅಲ್ಲ, ಯಾವುದೊಂದಲ್ಲ, ಆದರೆ ಈ ಸಮಾಜವನ್ನು ಭಾಳ ಹತ್ತಿರದಿಂದ ನೋಡ್ತಾ ಇರ್ತಕ್ಕಂಥ ವ್ಯಕ್ತಿಯಾಗಿ ನಾನು ಬರ್ತೀನಿ ಅಂತಲೇ. ಇಂಥರ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಜಾಪ್ರಭುತ್ವದಲ್ಲಿ, ಹಾಗೆ ನಮ್ಮ ದೇಶದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಈ ಥರದ್ದು ಯಾವುದು ಕೂಡ ತುಂಬ ದಿನ ನಡೆಯೋದಿಲ್ಲ ಅಂತಲೇ. ಈ ಥರದ್ದು ಯಾವುದು ತುಂಬ ದಿನ ನಡೆಯೋದಿಲ್ಲ. ಯಾಕಂದರೆ ಈ ದೇಶ ಸತ್ಯದ ಜೊತೆಗೆ, ರಾಷ್ಟ್ರೀಯತೆಯ ಜೊತೆಗೆ, ಸಂಸ್ಕೃತಿಯ ಜೊತೆಗೆ ನಿಂತ್ಕೊಂಡಿರ್ತಕ್ಕಂಥ ದೇಶ. ಇದು ದ್ವೇಷದ ಆಧಾರದ ಮೇಲೆ, ವಿತಂಡವಾದದ ಆಧಾರದ ಮೇಲೆ, ಇದು ಯಾವುದೋ ಆಕ್ರೋಶದ ಆಧಾರದ ಮೇಲೆ ಯಾವಾಗಲೂ ನಾವು ಸಮಾಜವನ್ನು ಕಟ್ಟಲಿಲ್ಲ. ಅಕಸ್ಮಾತ್ ನಾವು ಆ ಥರದ ಸಮಾಜ ಕಟ್ಟೋದಾಗಿದ್ರೆ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಥರದ ವ್ಯಕ್ತಿತ್ವಕ್ಕೆ ಈ ದೇಶದಲ್ಲಿ, ಈ ನಾಡಿನಲ್ಲಿ ಸಿಗ್ತಾ ಇರತಕ್ಕಂಥ ಪೂಜ್ಯತೆ ಸಿಗ್ತಾನೇ ಇರಲಿಲ್ಲ ಅಂತ. ಯಾಕಂದ್ರೆ ಅವ್ರ ಹತ್ರ ಇದು ಯಾವುದೂ ಸಿಗ್ತಾ ಇರಲಿಲ್ಲ, ಅವ್ರ ಹತ್ರ ದ್ವೇಷ ಸಿಗ್ತಾ ಇರಲಿಲ್ಲ, ಅವ್ರ ಹತ್ರ ತಾಕತ್ ಸಿಗ್ತಾ ಇರಲಿಲ್ಲ, ಏನಿಲ್ಲ. ಅವ್ರ ಹತ್ರ ಸಿಗ್ತಾ ಇದ್ದಿದ್ದೇನು ನೆಮ್ಮದಿ, ಅವ್ರ ಹತ್ರ ಸಿಗ್ತಾ ಇದ್ದಿದ್ದೇನು ಶಾಂತಿ, ಅವ್ರ ಹತ್ರ ಸಿಗ್ತಾ ಇದ್ದಿದ್ದೇನು ಮಿತಿಗಳು ಸಿಗ್ತಾ ಇತ್ತು. ಅವ್ರ ಪೂಜ್ಯರಾಗಿ.